Hi friends, welcome to Radha Fashion channel. ಇವತ್ತು ಈ ವಿಡಿಯೋದಲ್ಲಿ ನಾನು ಹಸಿ ತೆಂಗಿನಕಾಯಲ್ಲಿ ಬೆಲ್ಲದ ಮಿಠಾಯಿಯನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕುವಂತಹ ಎಲ್ಲ ವಿಡಿಯೋಗಳು ನಿಮಗೆ ಬೇಗನೆ ತಲುಪ್ತವೆ. ಹಬ್ಬಗಳಲ್ಲಿ ನಾವು ತೆಂಗಿನಕಾಯಿಯನ್ನು ಜಾಸ್ತಿ ಯೂಸ್ ಮಾಡ್ತೀವಿ. ಅದಕ್ಕೆ ನಾವು ವೇಸ್ಟ್ ಮಾಡೋದು ಬದಲು ಈ ರೀತಿ ಸ್ವೀಟನ್ನು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಮತ್ತು ಮಕ್ಕಳು ಕೂಡ ಇದು ತುಂಬಾ ಇಷ್ಟ ಆಗುತ್ತೆ. ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ನಾವು ಒಂದು ಬಾಣಲಿಗೆ ತುಪ್ಪ ಹಾಕಬೇಕು. ತುಪ್ಪ ಹಾಕೊಂಡು ಹಸಿ ತೆಂಗಿನಕಾಯಿನ ತುರ್ಕೊಂಡು ಅದನ್ನು ಮಿಕ್ಸಿಲಿ ಪುಡಿ ಮಾಡ್ಕೋಬೇಕು, ನೀರು ಹಾಕ್ದಂತೆಯೇ. ಅದನ್ನು ಬಾಣಲಿಗೆ ಹಾಕಿ ನಾವು ಕೆಂಪಾಗುವವರೆಗೂ ಹುರ್ಕೋಬೇಕು. ಅದನ್ನು ನಾವು ಕಡಿಮೆ ಉರಿಯಲ್ಲಿ ನಾವು ಹುರ್ಕೋಬೇಕು. ಜಾಸ್ತಿ ಉರಿಯನ್ನು ಹಾಕಂಡ್ರೆ ತೆಂಗಿನಕಾಯಿ ಸೀದೋಗ್ಬಿಡುತ್ತೆ. ಅದನ್ನು ಕಡಿಮೆ ಉರಿಯಲ್ಲೇ ನಾವು ನೀಟಾಗಿ ಹುರ್ಕೋಬೇಕು. ಹುರಿಬೇಕಾದ್ರೆ ತೆಂಗಿನಕಾಯಿ ಗಮ್ಮಂತ ಸ್ಮೆಲ್ ಬರುತ್ತೆ, ಆವಾಗ ಅದು ಮತ್ತು ಕೆಂಪಾಗುತ್ತೆ. ಆಗ ಅದು ರೆಡಿಯಾಗಿದೆ ಅಂತ ನೋಡಿ. ಈ ರೀತಿ ಕೈ ಬಿಡದಂತೆ ಹುರ್ಕೊತಾ ಇರಬೇಕು, ಇಲ್ಲಾಂದರೆ ತಳ ಹಿಡ್ಬಿಡುತ್ತೆ. ನೋಡಿ, ಈಗ ಇದು ರೆಡಿಯಾಗಿದೆ. ಈ ರೀತಿ ಕೆಂಪಾಗಿದೆ. ಅದನ್ನು ಸೈಡ್ಗೆ ಹಾಕೊಂಡು ಸ್ವಲ್ಪ ಸ್ವಲ್ಪನೇ ನಾವು ತೆಂಗಿನಕಾಯಿಯನ್ನು ಹುರ್ಕೋಬೇಕು. ಒಂದೇ ಸಲ ಹುರಿದ್ರೆ ಅದು ನೀಟಾಗಿರೋದಿಲ್ಲ. ಸ್ವಲ್ಪ ಸ್ವಲ್ಪನೇ ಹಾಕೊಂಡು ನಾವು ಹುರ್ಕೋಬೇಕು ಈ ಥರ. ನೋಡಿ, ತೆಂಗಿನಕಾಯಿ ನಾವು ಹುರಿಬೇಕಾದ್ರೆ ಸಣ್ಣ ಉರಿನಲ್ಲೇ ಹುರಿಬೇಕು. ಈ ರೀತಿ ಕೆಂಪಗಾಗಬೇಕು ತೆಂಗಿನಕಾಯಿ. ಈಗ ನಾವು ಅದೇ ಬಾಣಲಿಗೆ ಬೆಲ್ಲನ ಪುಡಿ ಮಾಡಿ ಇಟ್ಕೊಂಡು ನಿಮಗೆ ಎಷ್ಟು ಸಿಹಿ ಬೇಕೋ ಅಷ್ಟನ್ನು ನಾವು ಬೆಲ್ಲ ಹಾಕೋಬೋದು. ಅದಕ್ಕೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು. ನೋಡಿ, ಈ ರೀತಿ ಬೆಲ್ಲ ಕುದೀತಾ ಇದೆ.
ಇದಕ್ಕೆ ನಾವು ಹುರಿದಿಟ್ಕೊಂಡಿರ್ತಕ್ಕಂಥ ತೆಂಗಿನಕಾಯನ್ನು ಸೇರಿಸ್ಕೋಬೇಕು. ನಾವು ತೆಂಗಿನಕಾಯಿಯನ್ನು ನಾವು ಒಂದೇ ಸಲ ಹಾಕಬಾರ್ದು, ಸ್ವಲ್ಪ ಸ್ವಲ್ಪನೇ ನಾವು ತೆಂಗಿನಕಾಯಿಯನ್ನು ಹಾಕೊಂಡು ಅದನ್ನು ತಿರುಗಬೇಕು. ಈ ರೀತಿ ಮಡಿಸ್ತಾ ಇದ್ದರೆ ಅದು ನೀಟಾಗಿ ಬರುತ್ತೆ. ನೋಡಿ, ನಾವು ತೆಂಗಿನಕಾಯಿನ ನಾವು ಬಿಡ್ದೇ ಒಂದೇ ಸಲ ತಿರುಗ್ತಾ ಇರಬೇಕು. ಒಂದು ಹತ್ತು ಹದಿನೈದು ನಿಮಿಷಗಳ ಕಾಲ ಟೈಮ್ ತಗೊಳ್ಳುತ್ತೆ. ಇದು ಸ್ವಲ್ಪ ಗಟ್ಟಿ ಆಗಬೇಕು. ಗಟ್ಟಿ ಆಗೋದ್ರಿಂದ ಉಂಡೆ ಕಟ್ಟೋದಕ್ಕೆ ಈಸಿ ಆಗುತ್ತೆ. ಈ ರೀತಿ ನಮಗೆ ಉಂಡೆ ಕಟ್ಟೋ ಥರ ಆಗಬೇಕು. ಒಂದು ತಟ್ಟೆಗೆ ನಾವು ತುಪ್ಪನ ಸವರ್ಕೊಂಡು ಈ ರೀತಿ ಎಲ್ಲನೂ ನಾವು ಹಾಕಬೇಕು. ಹಾಕೊಂಡು ಸ್ವಲ್ಪ ಈ ರೀತಿ ಪ್ರೆಸ್ ಮಾಡಬೇಕು. ನಾವು ಕೈಗೆ ಸ್ವಲ್ಪ ತುಪ್ಪನ ಹಾಕೊಂಡು ಕೈಯಲ್ಲಿ ನಾವು ಪ್ರೆಸ್ ಮಾಡೋದ್ರಿಂದ ಅದು ನೀಟಾಗಿ ಎಲ್ಲ ಕಡೆ ನೀಟಾಗಿರುತ್ತೆ. ನಾವು ಇದನ್ನು ಸ್ವಲ್ಪ ಹೊತ್ತು ಬಿಟ್ಟು ತಣ್ಣಗಾದ ಮೇಲೆ ಕಟ್ ಮಾಡಬೇಕು. ನೋಡಿ, ಈ ರೀತಿ ಕಟ್ ಮಾಡ್ಕೋಬೇಕು. ನಿಮಗೆ ಯಾವ ಶೇಪ್ ಬೇಕಾದರೂ ಕಟ್ ಮಾಡ್ಕೋಬೋದು. ನೋಡಿ, ಈ ರೀತಿ ತುಂಬ ಚೆನ್ನಾಗಿ ಬಂದಿದೆ. ತುಂಬ ಟೇಸ್ಟಿಯಾಗೂ ಕೂಡ ಇರುತ್ತೆ ಇದು. ಇದು ತುಪ್ಪ ಹಾಕೋದ್ರಿಂದ ಇನ್ನೂ ತುಂಬ ಟೇಸ್ಟಿಯಾಗಿ ಬಂದಿದೆ. ನಿಮಗೆ ಎಷ್ಟು ತುಪ್ಪ ಬೇಕಾದರೂ ಹಾಕೋಬೋದು ಇದಕ್ಕೆ. ಈ ರೀತಿ ತುಪ್ಪ ಹಾಕಿ ಮಾಡೋದ್ರಿಂದ ತೆಂಗಿನಕಾಯಿ ತುಂಬ ಟೇಸ್ಟಿಯಾಗಿರುತ್ತೆ. ಈ ರೀತಿ ನಾವು ಮಕ್ಕಳಿಗೆ ಮಾಡಿಕೊಡೋದ್ರಿಂದ ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಇದು ಜಾಸ್ತಿ ಬಿಗಿನೂ ಇರೋದಿಲ್ಲ, ತುಂಬ ಸ್ಮೂತಾಗಿ ಇರುತ್ತೆ.